Thank you, sir.
Attend ಮಾಡ್ತೀವಿ ಬಿಡಿ.
Thank you, sir, for the relief.
Thank you.
Continue.
Yesterday,
Sir, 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 timeline, sir, timeline ಹೇಳಿ, ಎಷ್ಟೆಷ್ಟು ಏನೇನಾಗುತ್ತೆ ಅಂತ.
Sir,
ಇರಿ ಇರಮ್ಮ, ಇರಿ. ಇಮಿಡಿಯೇಟ್ ನಮ್ಮ ಆಫೀಸರ್ಸು ಬೆಳಗ್ಗೆ ಅಷ್ಟೊತ್ತಿಗೆ ಕಳಿಸಿ, ಆಕ್ಚುಲಿ ಸಿ ಎಂ ಕೂಡ ಬರಬೇಕು ಅಂತಿದ್ರು, ಆಯ್ತಾ? ನಾನೇ ಬಂದು ತಿರ್ಗಾ ಆಫೀಸರ್ಸ್ ಕಳಿಸಿ, ಫಾರೆಸ್ಟು ಅಷ್ಟು ಸಲೀಸಾಗಿ ಒಳಗಡೆ ಓಡಾಡಕ್ಕೆ ಬಿಡಲ್ಲ ಅಂಥದ್ನ ಈಗ ಒಪ್ಸಿದ್ದಾರೆ. ಫಾರೆಸ್ಟ್ ಅವರೆಲ್ಲ ಪಾಪ ಎಲ್ಲ ಒಪ್ಕೊಂಡಿದ್ದಾರೆ. We are doing it. ಅದೇ ಹೇಳೋದಲ್ಲ, ಡಬಲ್ ಲೈನ್ ಮಾಡೋದು ಅಂತ. ಒಂದು ರೆಗ್ಯುಲರ್ ವಾಟ್ರು, ಒಂದು ಸಿವೇಜ್ ವಾಟ್ರು. ಎಕ್ಸ್ಟ್ರಾ ಕಾಸ್ಟ್ ಆಗ್ತದೆ ಲೆಕ್ಕ. ಇವರೆಲ್ಲ ಅಸೋಸಿಯೇಷನ್ ಅವರೆಲ್ಲ ಸೇರಿ ಮಾಡ್ಬೇಕು ಅದನ್ನ. ನಮ್ಮವರೇ ಮಾಡ್ತಾರೆ ಅದನ್ನ. ಆಮೇಲೆ ಏನಾದ್ರು ಇದ್ರೆ ಅಂದ್ರೆ will come back. ನಮ್ಮವರೆಲ್ಲ ಬಂದು we will start our work ನಾವು.
After ten days yesterday ನಾವು ಮಲ್ಕೊಂಡ್ವಿ ಸರ್ ನಮ್ಮ ಮನೆಯಲ್ಲಿ. Thank you so much ನಮಗೆ ಹೆಲ್ಪ್ ಮಾಡಿದ್ದಕ್ಕೆ.
Thank you sir. Start.
ಇದೆ ನೋಡ್ರಿ, ಈ ಕಡೆ ಒಣ ಇದೆ.
After uh, yesterday, the C M, D C M, Deputy Chief Minister ಎಲ್ಲರೂ act ಮಾಡಿದ್ದಾರೆ. So they have acted on uh, the situation. So we had uh, firefighters who came down yesterday. Then uh, we had a rescue team who came down and helped us, you, you know, uh, progress the entire situation. So we actually got settled into our houses after a week, which was very emotional to us. And today D C M personally visited the site, and uh, he said he will resolve this issue by laying uh, two different pipes uh, where he will be segregating, segregating the sewage and the rainwater, which is causing a nuisance for us to live as residents. And he also said that the la- he'll talk to the forest lake authorities and make sure the lake also is not polluted. So that will be the best thing. So we will wait and see how, how fast this can uh, happen, sir.
ಮಾಡೋ ಟೈಮಲ್ಲಿ ಬಂದು ನಮ್ಮ ಎಕ್ಸಿಸ್ಟಿಂಗ್ ಸಿವೇಜ್ ಲೈನ್ ಏನಿತ್ತು ಅದನ್ನು ಒಡೆದಾಕ್ಬಿಟ್ಟು ಆ ಪ್ಲೇಸಲ್ಲಿ ಇದನ್ನು ಮಾಡಿದ್ದಾರೆ ಸರ್. ಏನಿದ್ರೆ ಮ್ಯಾಪಲ್ಲಿ ಇಲ್ಲಿದೆ, ಅದನ್ನು ಇಲ್ಲೇ ಮಾಡ್ತಾ ಇದೀವಿ ಅಂತ ನಮ್ಮ ಕಡೆಯಿಂದ ತಮ್ಗೆ ರಿಕ್ವೆಸ್ಟ್ ಮಾಡ್ತಿರೋದು ಅಂದರೆ, ಆ ಎಕ್ಸಿಸ್ಟಿಂಗ್ ಸಿವೇಜ್ ಲೈನ್ ಬದಲು ಒಂದು ಹೊಸ ಒಂದು ಸಿವೇಜ್ ನೆಟ್ವರ್ಕ್ನ ಒಂದು ತಾವು ಸ್ವಲ್ಪ ಸ್ಯಾಂಕ್ಷನ್ ಮಾಡಿಕೊಟ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ಈ ಎಸ್ ಎಸ್ ಡಬ್ಲ್ಯೂ ಡಿ ಜೊತೆಗೆ ಅದೊಂದು ಸಿವೇಜ್ ಲೈನ್ ಒಂದು ನಮಗೆ ಸಾಲ್ವ್ ಆಗುತ್ತೆ. ಎರಡು ಪ್ರಾಬ್ಲಮ್ಸ್ ನಮ್ಗೆ ಜೊತೆಯಲ್ಲೇ ಕ್ಲಿಯರ್ ಆಗುತ್ತೆ. ನಮಗೆ ಐವತ್ತು
ಹಿಂದೆ ಬಾಣ, ಹಿಂದೆ ಬಾಣ, ಹಿಂದೆ ಬಾಣ.
ಇಲ್ಲಿಂದಲೂ ಪಂಪ್ ಮಾಡ್ತೀವಿ
ಆ ಕಡೆ
ಅಲ್ಲಿ ಬೇಡ ಅದನ್ನ.
ಇದು ಇದು ಕೆರೆ ಅಲ್ಲ ಇದು?
ಮುಂದೆ ಅದೇ ಸರ್ ಕೆರೆ. ಆ ಫೆನ್ಸ್ ಕಾಣ್ತಿದೆಯಲ್ಲ ಸರ್, ಆ ಕಡೆ ಕೆರೆ ಸರ್.
ಎಷ್ಟೇ ಎಷ್ಟೇ ನಿಲ್ರಿ, ಎಷ್ಟೇ ನಿಲ್ರಿ.
That is why we cross it ನಾವು. ಇಲ್ಲಿ ಬಂಡ ಮೇಲೆ ಕಟ್ ಮಾಡಿ ಹೋಗ್ತೀವಲ್ಲ, ಈ ಈ- ಈ- ಇಲ್ಲಿಂದ ನಾನು ತಗೊಂಡು ಇಲ್ಲಿಗೆ ಬಿಡ್ತೀನಿ, ಇಲ್ಲಿ ನಿಮ್ಗೂ ಹಾಗೆ ಬಿಡ್ತೀನಿ.
ಇವ್ರದ್ದು ಬಿಟ್ಬಿಡ್ರಿ, ಹೊರಗಡೆ ಅಪ್ಪಯಿಂದ ಬರೋದು.
ಇಲ್ಲಿಂದ ನೀವು ಮಾಡಬೇಕು, ಇಲ್ಲಿಂದ ಇಲ್ಲಿಂದ.
ಇಲ್ಲೊಂದು ಎಸ್ ಟಿ ಪಿ ಇದೆ, ಇಲ್ಲೊಂದು ಎಸ್ ಟಿ ಪಿ ಇದೆ, ಎಸ್ ಟಿ ಪಿ ಇದೆ, ಅಚೂರಲ್ಲಿ ಒಂದು ಎಸ್ ಟಿ ಪಿ ಮಾಡ್ತೀವಿ.
ಸರ್, ಇವರು ಇವರು ಎಂತ ಎಂತ ಟೈಮು ಎಂತ ಇದು ಅಂತ ನೋಡಿಲ್ಲ ಸರ್. ಅವ್ರು ಅವ್ರ ಓನರ್ ಇಲ್ಲಿ ಸರ್. ಅವ್ರನ್ನ ಹಿಂದೆ ತಳ್ಳಬೇಡಿ, ಹಿಂದೆ ತಳ್ಳಬೇಡಿ. ತಾಜ್, ಇಲ್ಲಿ ಬನ್ನಿ ನೀವು.
Gradient sir, ಇದು also allow the gradient sir. Sir, ಇದರಲ್ಲಿ ಬಂದು ಇವರೆಲ್ಲ ಏರಿಯಾ ಎಲ್ಲ ಮಾಡಿ ಇಲ್ಲಿ ಬಂದು ಇಲ್ಲಿ ಇಲ್ಲಿ ಎಸ್ ಟಿ ಪಿ ಇದೆ ಡೌನ್.
ಎರಡು ಮಿಕ್ಸ್ ಮಾಡೋದು ಬೇಡ.
ನಮಗೂ don't want to spoil the forest also, sir. Biodiversity ನಮಗೆ it is very special.
ಆಮೇಲೆ
We will not be allowed sir. ಸೀವೇಜ್ಗೆ directly ಅಲ್ಲಿ ಬ- ಬಿಡ್ತಾ ಇಲ್ಲ ಸರ್, ಲೇಕ್ಗೆ ಬಿಡ್ಲಿಕ್ಕೂ ಆಗಲ್ಲ. ಈಗ ಮಳೆ ಬಂದಿರೋದ್ರಿಂದ, ಫ್ಲಡ್ ಆಗ್ತಿರೋದ್ರಿಂದ ನಾವು ಪಂಪ್ ಮಾಡ್ತಾ ಇದ್ದೀವಿ sir. Next we are not allowed. We will have to bring it in this sir. We are taking it, but that is a mixed sewage. ಇವರಿಗೆ ತೊಂದರೆ ಉಂಟಾಗಲ್ಲ, but that water wherever it is going, it is full of sewage only. So one line for sewage we can keep it sir. When they make the internal arrangement to that line, it can be.
Sir, ಇದು ನಮ್ಮ sewage ಮಾತ್ರ ಅಲ್ಲ ಸರ್.
ಪರವಾಗಿಲ್ಲ, ಗೊತ್ತು ಅಮ್ಮ, ನಿಮ್ದು ಸೀವೇಜ್ ಸೀವೇಜ್. ನಾನೇನು ಹೇಳ್ತಾ ಇರೋದು
ಎಸ್ ಟಿ ಪಿ ಇದೆ, ಸಪರೇಟ್ ಲೈನ್ ಇದೆ, ಸಪರೇಟ್ ಲೈನ್ ಇದೆ,
Talking about
ಈಗ ಎಸ್ ಟಿ ಪಿ ಅಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಒಂದು ಕಡೆಗೆ ಎಂಬತ್ತು ಪರ್ಸೆಂಟ್ ಮಾಡ್ತಾ ಇಲ್ಲ, ಈ ಇಪ್ಪತ್ತೆರಡು ಅವರು ಮಾಡ್ತಾ ಇದ್ದಾರೆ. ನಮಗೆ ಬೇಕು ಅಂದರೆ ಈ ನೂರು ಪ್ಲಸ್ ಔಟ್ಸೈಡಿಂದ ಬರ್ತಕ್ಕಂಥದ್ದು ಕೂಡ. ಅದಕ್ಕಾಗಿ ನೆಟ್ವರ್ಕ್ ಮಾಡ್ತಾ ಇದ್ದೀವಿ ಸರ್. ಈಗ since we are cutting it, I am requesting B W S S B also to put one pipe sir. ಮುಂದೆ ಮುಂದೆ ಏನಾದರೂ ಸಬ್ಮೇನ್ಸ್ ನಮ್ಮದು ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅವರು ಮಾಡಲಿ, ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ನಾವು ಮಾಡ್ತೀವಿ. ನಮ್ಮದು ಸ್ಟಾರ್ಮ್ ವಾಟರ್ ಡ್ರೈನಲ್ಲಿ ಸದ್ಯಕ್ಕೆ ಸೀವೇಜ್ ಇರುತ್ತೆ. ನಾಳೆ ದಿವಸ ಇದು ಸರಿ ಆದರೆ ಸರ್, ಸೀವೇಜ್ ನೆಟ್ವರ್ಕ್ ಕರೆಕ್ಟಾಗಿ ಆದರೆ then sewage ಲೈನ್ಗೆ ಹೋಗ್ಬಿಡುತ್ತೆ ಸೀವೇಜ್, ನಮ್ಮ ಲೈನ್ಗೆ ಬರೀ ಸ್ಟಾರ್ಮ್ ವಾಟರ್ ಇರುತ್ತೆ. ಸೊ
ಅದು ಕಂಟಿನ್ಯೂಷನ್ ಆಫ್ that sewage.
ಹಾಂ sir, that beyond this is our S W D is there sir.
ಆ ಮುಂದೆ ಎಸ್ ಟಿ ಪಿ ಇದೆ sir.
There there S T P is there.
ಕೆಳಗಡೆ sir.
It was connected.
ಹಾಂ, ಈಗ ನಿಮ್ಮದು ಎಸ್ ಟಿ ಪಿಗೆ ಕೆಪಾಸಿಟಿ ಕಡಿಮೆ ಇದೆ, ನೀವು ಸ್ವಲ್ಪ ಜಾಸ್ತಿ ಮಾಡಬೇಕು. ಪುಟ್ಟನಹಳ್ಳಿಯಲ್ಲಿ ಸ್ವಲ್ಪ ಖಾಲಿ ಇತ್ತಲ್ಲ ಜಾಗ, ಅದರಲ್ಲಿ ಇನ್ನೂ ಮ- ಮಾಡ್ತಾ ಇದ್ದೀರಾ?
ಎಷ್ಟು ಫ್ಲೋ ಇದೆ ಈಗ?
ಎಲ್ಲಿ ಕ- ಕಳಿಸ್ತೀರಾ ಸ್ವಲ್ಪ?
ಸರ್, ನಮ್ಮದು ಸೀವೇಜ್ ಲೈನ್ ಇದ್ದಿದ್ದ ದಿನ ಎಸ್ ಡಬ್ಲ್ಯೂ ಡಿ ಅವರು ಹೊಡೆದಾಕ್ಬಿಟ್ಟು ಅಲ್ಲಿ ಕಾಲುವೆ ಮಾಡಿದ್ದಾರೆ ಸರ್. ಅಲ್ಲಿ ಈಗ ನಾವು ಎಲ್ಲಿ ಹೋಗ್ಬೇಕು ಹೇಳಿ? ಅದನ್ನು ಸೀವೇಜ್ ಇಲ್ಲ ಅಂತಂದ್ರೆ ಅದು ಅರ್ಥ ಇಲ್ಲಲ್ಲ sir.
We reuse the S T P water. We do our composting. So we are not letting any waste go out of this place. ಆಮೇಲೆ these apartments at the end of the street that you see, I cannot comment on that, where they are letting their water out. But this community for sure, we have not. Only rainwater. That is the only thing we are able to handle.
But we have faced the most problem, sir.
ಮಾಡಿದ್ವಿ.
Zero water ಇಲ್ಲ ಅಂದ್ರೆ most
resort ಅಂತ ಮಾಡಿ ಈಗ ನಮಗೆ ಸೀವೇಜ್ ಲೈನ್ ಇಲ್ಲ. ಸೊ ನಮ್ಮ ಇಲ್ಲಿ ರಮಣಶ್ರೀ ರೆಸಾರ್ಟ್ ಅನ್ನೋದು ಪ್ಲಾನಲ್ಲಿ ಕ್ಲಬ್ ಹೌಸ್ ಅಂತ ತೋರಿಸಿದ್ದಾರೆ. ಅಲ್ಲೇ ಎಸ್ ಟಿ ಪಿ ಎಲ್ಲ ಇತ್ತು ಏರಿಯಾಗೆ. ಈಗ ಅದನ್ನು ನಾವು ರೆಸಾರ್ಟ್ ಅಂತ ಕನ್ವರ್ಟ್ ಮಾಡಿ, ಪ್ರೈವೇಟೈಸ್ ಮಾಡಿ, ಈಗ ನಮಗೆಲ್ಲ ಔಟ್ಲೆಟ್ ಇಲ್ದಿರ ಮಾಡಿದ್ದಾರೆ. ಸೊ ಇವಾಗ ನಮ್ಮದು ಸೀವೇಜು ಮಿಕ್ಸ್ ಮಾಡ್ತಿಲ್ಲ ನಾವು. ಅಲ್ಲೇ end of the street mix ಆಗ್ತಾ ಇದೆ. ಮನೆ ಮುಂದೆ ಲೀಕ್ ಮನೆ ಮುಂದೆ ಲೀಕ್, ಮನೆ ಮುಂದೆ ಈ ರೋಡ್ ಎಂಡಲ್ಲಿ ಲೀಕ್ ಆಗ್ತಾ ಇದೆ.
Mix ಆಗ್ತಾ ಇರೋದು ಬಹಳ ಕಮ್ಮಿ.
We are not mixing sewage we are not mixing sewage into the storm water drain. Whatever is being mixed is before the Anantapura. Ramanashree is not mixing the sewage. It is before Anantapura.
sir, ಈಗ ನಮಗೆ ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಬೇಕು.
For Namaste sir, thank you so much for coming. A very emotional moment for us because you are here. We are residents of this place.
I know that, but uh, it is not planned for this uh, sewage. ಹೊರಗಡೆ ಪ್ಲಾನ್ ಆಗಿಲ್ಲ ಅಂತ ಹೇಳ್ತಾರಲ್ಲ.
ಹೌದು ಸರ್, ಒಂದು when we bought this, that sewage was not there at all. And we had a lake facing us. So we really thought we have made the be- best decision in, in our lives by buying this. Ivaga we have been received threatened by saying ಇದು ಇಲ್ಲ, this is on a buffer zone. We as residents, hard earned money ಬಂದು where do we have to go? ಗೊತ್ತಾಗ್ತಾ ಇಲ್ಲ ನಮಗೆ ಏನು ಮಾಡೋದು. Who do we approach? Whether it is B B M P we have to approach and find the solution for this, or the forest. Where, where, how did this sewage line come suddenly? Within one year, ಬಂದು one week in the, the water has just inflown. And abruptly we don't know where the ending is.
Sir, just to add ಒಂದು ನಿಮಿಷ. ಅದು ಎರಡು ವರ್ಷದಿಂದ ಈ ಬಿ ಬಿ ಎಂ ಪಿ ಈ ರಾಜ್ ಕಾಲುವೆ ಮಾಡಿದ್ರು. ಮಾಡಬೇಕಾದ್ರೆ ನಾವೇನು ಅನ್ಕೊಂಡ್ವಿ, ರಾಜ್ ಕಾಲುವೆನ ಅಲ್ಲಿ ಕನೆಕ್ಟ್ ಮಾಡ್ತಾರೆ, ನಮ್ಗೆ ಯಾವುದೇ ವಾಟರ್ ಬಂದ್ರೂ ಅದು ಫ್ಲೋ ಆಗುತ್ತೆ, ಫ್ರೀ ಫ್ಲೋ ಆಗುತ್ತೆ, ಎಲ್ಲಿ ಹೋಗ್ಬೇಕೋ ಅಲ್ಲಿ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಇದು ಇಷ್ಟು ಮಾಡಿದ್ರಲ್ಲ, ಅದಾದಮೇಲೆ ನಮ್ಗೆ ಗೊತ್ತಾಯಿತು ಅವ್ರಿಗೆ ಕನೆಕ್ಟಿವಿಟಿಗೆ ಅಪ್ರೂವಲ್ ಇಲ್ಲ. ಓಕೆ, ಅದ್ರ ಜೊತೆಗೆ ಏನಾಗಿದೆ ಅಂದರೆ, ಈಗ ಒಂದು ವಾರನೋ ಒಂದು ಹದಿನೈದು ದಿನ ಹಿಂದೆ ಆ ಆಪರೇಷನ್ ರಾಜ್ ಕಾಲುವೆನ ತೊಗೊಂಬಂದು ಇದು ಕನೆಕ್ಟ್ ಮಾಡೋದು ಕನೆಕ್ಟ್ ಮಾಡಿದ್ರು. ಆ ನೀರೆಲ್ಲ ಬಂತು. ಅವ್ರಿಗೆ ಗೊತ್ತಿದೆ, ಇದರಲ್ಲಿ ನೀರು ಬಂದರೆ ಇಲ್ಲ ಅದು ಹೋಗೋಕ್ಕೆ ದಾರಿ ಇಲ್ಲ, ಈ ಲೇಔಟಲ್ಲಿ ಬಂದು ಕನೆಕ್ಟ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತು. ಆದ್ರೂ ಅದನ್ನು ಕನೆಕ್ಟ್ ಮಾಡಿದ್ರು. ಮೊನ್ನೆ ಲೈಟಾಗಿ ಮಳೆ ಬಂದಿದೆ, ಅದು ಮಳೆ ಪ್ರಾಬ್ಲಮ್ ಅಲ್ಲ, ಸ್ವಲ್ಪ ಮಳೆ ಬಂದಿದೆ, ಅಲ್ಲಿಂದ ನೀರು ಹರ್ಕೊಂಡು ಬಂದು ಎಲ್ಲ ಇಲ್ಲಿವರೆಗೆ ನೀರು ಸರ್.
ಇಲ್ಲಿವರೆಗೆ ನೀರು.
ನಾವು
ಅಲ್ಲಿ ಜನ ಎಲ್ಲ ಇಲ್ಲಿ ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೊರಟೋದ್ರು.
ಮಕ್ಕಳು ಇಲ್ಲ, ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ. ನಾವು ಹೋಗ್ತೀವಿ. ಅಮ್ಮ ಅಮ್ಮ ಫೋನ್ ಮಾಡಿದ್ವಿ, ಏನ್ ಮಾಡೋದು?
ಅಲ್ಲ, ಈ ಒಂದು ಪ್ಲಾನ್, ಅಪ್ರೂವ್ಡ್ ಪ್ಲಾನ್ ಇಲ್ಲ ಅಂತ ಹೇಳಿದ್ರೆ ಇವ್ರು ಏನಕ್ಕೆ ಮಾಡೋಕ್ ಹೋದ್ರು? ಅದರಿಂದ ದೊಡ್ಡ ಪ್ರಾಬ್ಲಮ್.
ಇನ್ನೊಂದು ಸರ್, ಇದು ಸ್ಟಾರ್ಮ್ ವಾಟರ್ ಡ್ರೈನ್ ಅಂದ್ರೆ ಬರೀ ಮಳೆ ನೀರು ಬರಬೇಕು. ಸಮ್ಮರ್ ಅಲ್ಲಿ ಸಮ್ಮರ್ ಅಲ್ಲಿ ಮಳೆನೇ ಇಲ್ಲ ಈ ಸಮ್ಮರ್. ಆದ್ರೂ ಅಲ್ಲಿ ಎಷ್ಟು ನೀರಿತ್ತು? ಸುವೇಜ್ ನೀರಲ್ವಾ ಅದು?
ಸುವೇಜೇ ಇಲ್ಲ ಇದಕ್ಕೆ.
ಹೌದು, ಅದನ್ನೆಲ್ಲ ಅದಕ್ಕೆ ಮಾಡ್ಬೇಕಾಗಿತ್ತು.
ಎರಡು ಪ್ರಾಬ್ಲಮ್ ಇಲ್ಲಿ ಸರ್. ಒಂದು ಸೀವೇಜ್ಗೆ ನೆಟ್ವರ್ಕ್ ಇಲ್ಲ sir. So sewage is mixing with the storm water. ಎರಡನೇದಾಗಿ ಏನಾಗಿತ್ತು ಸರ್, ಇದು ಈ ಲೇಔಟ್ಗೆ ಮುಂಚೆನೇ ಒಂದು ಪಾಯಿಂಟಿಂದ ಡೈವರ್ಟ್ ಮಾಡ್ತಾಯಿದ್ರು ವಾಟರ್. ಸ್ಟಾರ್ಮ್ ವಾಟರ್ ಬಂದು ಮಳೆ ನೀರು ಬಂದರೆ ಸರ್, ಡೈವರ್ಟ್ ಮಾಡಿ ಓಪನ್ ಏರಿಯಾಗೆ ಬಿಡ್ತಾಯಿದ್ರು ಸರ್. ಅಲ್ಲಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಯಿತು. ಆಗ ಅವ್ರು ಏನು ಹೇಳಿದ್ರು, ನಮ್ಮ ಕಡೆಗೆ ಯಾಕೆ ಬಿಡ್ತೀರಿ, ನಿಮ್ಮದು ಏನು ಡ್ರೈನ್ ಇದೆ ಅಲ್ಲಿ ಮಾಡ್ಕೊಂಡು ಹೋಗಿ ಸರ್. ಇದಕ್ಕಾಗಿ B W B B M P ಕಡೆಯಿಂದ ಈ ಡ್ರೈನ್ ಮಾಡಲಿಕ್ಕೆ ಹೋಗಿದ್ದೀವಿ ಸರ್. ಇಲ್ಲಿ ಬಂದಾಗ it was not ಪಟ್ಟೆನಲ್ಲಿ ಲೇಕ್ ಬಂದಾಗ sir, they are not allowed the connection. ಇವ್ರು ಏನು ಹೇಳ್ತಾ ಇರೋದು, ಇದುವರೆಗೂ ಸರ್ ಡೆವಲಪ್ಮೆಂಟ್ ಆದಾಗ ಇವರು ಫಸ್ಟ್ ಬಂದರು, ಇದಕ್ಕಾಗಿ ನೀರಿಗೆ ಫಸ್ಟ್ ಬ್ಲಾಕ್ ಮಾಡಿಬಿಟ್ಟು ಎಸ್ ಡಬ್ಲ್ಯೂ ಡಿಗೆ ಎಂಟ್ರಿಯಲ್ಲಿ they are diverting. ಮೊನ್ನೆ ನಾವು ಸ್ಯಾಟರ್ಡೇಗೆ ಬಂದಾಗ ಕೂಡ ಇವ್ರ ಜೊತೆಗೆ ಈಗ ಡೈವರ್ಟ್ ಮಾಡಿ ಅಂತ ಹೇಳಿದ್ರು ಸರ್. ಅಲ್ಲಿ ಡೈವರ್ಟ್ ಮಾಡ್ಲಿಕ್ಕೆ ಹೋದರೆ ಆ ಸೆಕೆಂಡ್ ಸೈಡ್ ಅಲ್ಲಿ ಅಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ. Same water will go to other side. Since it is already in the ನಕಾಶೆ ಸ್ಟಾರ್ಮ್ ವಾಟರ್ ಡ್ರೈನ್ ಇರುವುದರಿಂದ ನಾವು ಮಾಡ್ತಾ ಬಂದಿದ್ದೀವಿ. ಈಗ ನಾವು ಇದನ್ನು ಕನೆಕ್ಟ್ ಮಾಡಬೇಕು ಸರ್. ಈಗ ಬೆಳಗ್ಗೆ ಇದು ಡಿಸ್ಕಷನ್ ಆಗಿದೆ ಸರ್, ಇಲ್ಲಿಗೆ ಬರುತ್ತೆ.
ಒಂದೇ ಒಂದೇ ಪಾಯಿಂಟ್, ಎಕ್ಸಿಸ್ಟಿಂಗ್
ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಸರ್.
ಈಗ ಎಲ್ಲೂ ಹೋಗ್ತಾ ಇಲ್ಲ. ಈಗ ಪ್ರೆಸೆಂಟ್ ಎಲ್ಲ ಇಲ್ಲಿ ಪ್ರೆಸೆಂಟ್ ಈ ಸೈಡ್.
ನೆಟ್ವರ್ಕ್ ರಾಮ್ ಪ್ರಸಾದ್ ಸರ್, ಇವರು ಲೇ ಲೇ ಮಾಡಬೇಕು ಬಟ್ ಮಾಡ್ತಾ ಮಾಡಿದ್ದಾರೆ, ಮಾಡಿಬಿಟ್ರು ಸರ್. ತೆಗೆಯುವಾಗ ಅದು ಹೋಯ್ತು ಸರ್. ಈಗ ಮಾಡಿ ನಮ್ಮ ಕಟ್ಟಿಂಗ್ ಈಗ ಏನು ಮಾಡ್ತಾ ಇದ್ದೀವಿ, ನಮ್ಮ ಒಂದು ಪೈಪ್, ಅವ್ರದ್ದು ಒಂದು ಪೈಪ್ ಇದೆ ಸರ್. ನೀರು ಯಾವಾಗಲೂ ಬರುತ್ತೆ, ಅದರ್ವೈಸ್
ವಾಲ್ ಅಂತೂ ಕಟ್ಟಿದೆ, ವಾಲ್ ನೀವೇ ಕಟ್ಟಿದಲ್ಲ?
ಅಲ್ಲಿಂದ ಬಂದು
ಈ ವಾಲ್ ಕಟ್ಟಿದ್ಯಾರು? ನಾವೇನಾ?
ನಾವೇ ನಾವೇ sir, B B M P.
ಸರಿ.
ಬಾಣ ಬಾಣ.
It started with uh, the construction of Rajakaluve right behind our villas, and the sewage water, it was no, there is no end to it, so it is left open, and they think that it will get into the lake anta. So when we actually went to the lake authorities as to why this Rajakaluve water is not been uh, getting in, they said since it's not a treated water and it's a sewage water, we cannot let it in anta. So there is a clash here between the B B M P official, B B M P and the Raj, the uh, forest. Idrin, uh, between all this, we as residents don't know what to do. So what happened is, we, these are our houses. So the water from the Rajakaluve started accumulating in front of our houses, and slowly we couldn't come out. And then we escalated this issue to the forest, forest officials and B B M P, and everybody just took a setback by saying uh, it is because of the other party. And we were like, okay, this is going to get resolved in a day or two. But since rains came, it spoiled it even more, and it made us homeless. It literally, we were home deprived. So we had to, yeah, and it is sewage water, which just started accumulating more and more from across all surrounding areas. And since it was, yeah, dirt, trash, and we as, uh, you know, victims, I should say, with our kids and families had to move out, evacuate immediately, because we thought, we knew infections are going to happen.
All sludge, dirt, trash, everything. Having kids, old people, it's not safe for us to live here.
And yeah, safe, and senior citizens, it becomes very difficult. So we, we had to look for places. A few of us went to hotels, few, a few of us went to our relatives for uh, rescue, and we are living there for about a week, homeless uh, for a week for now. And uh, still you can see the state so of uh, the roads. The cleaning is just happening. Yesterday it was really bad. We couldn't just get into our houses. So we actually appealed to the government to help us out immediately on this issue. And a few things have sorted out. So we had a lot of support within, I think, uh, half a day yesterday. Lots, lot of improvement happened. So the water was completely drained out. And uh, today, uh, health department came in and they're checking and saying uh, it's, uh, it's like a breeding ground for the mosquitoes here. So I don't know, it's very unhealthy. And uh, as uh, you know, uh, citizens, yeah, as citizens, as um, you know, we bought this because there's a good di- biodiversity here. There is, it's facing the lake. With all that, Will we even, you know, survive? That was the question. Will we even go back to our houses? But today when we went in, we really felt good. It was an emotional, you know, episode for us that, yeah, we found our houses back. So it is a hard-earned money, you know, which we had uh, saved and we wanted to buy the best. So that's where we are.
ನಿನ್ನೆ ನಮಗಿಲ್ಲೆಲ್ಲ ತುಂಬ ಕಷ್ಟ ಆಗೋಯ್ತು. ಇಲ್ಲಿ ಇದು ಇಲ್ಲೆಲ್ಲ ತುಂಬ ಸೂವೇಜ್ ನೀರೆಲ್ಲ ಸೇರಿಕೊಂಡು ನಿಮ್ಮ ಮನೆ ತನಕ, ನಾನು ಈ ಮನೇಲಿರೋದು, ಈ ಮೆಟ್ಲು ತನಕನೂ ಸೂವೇಜ್ ನೀರು ಬಂದು ನಮ್ಮ ಮನೆಯಿಂದ ಆಚೆ ಬರೋಕ್ಕಾಗದೆ ಎಲ್ಲ ತುಂಬ ತೊಂದರೆ ಆಯಿತು. ಮಂಡಿ ತನಕ, ನನ್ನ ಮಂಡಿ ತನಕನೂ ಸೂವೇಜ್ ನೀರು ಇತ್ತು ಇಲ್ಲೆಲ್ಲನೂ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ನನ್ನ ಹಿಂದ್ಗಡೆಗೆ ಇಲ್ಲಿ ಈ ಗಿಡಗಳ ಹಿಂದ್ಗಡೆ ಇರೋದು ಸೋಕಾಲ್ಡ್ ರಾಜಕಾಲುವೆ. ಅದರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಅದರಲ್ಲಿ ಸೂವೇಜ್ ನೀರೆಲ್ಲ ಬಿಟ್ಟಿದ್ದಾರೆ. ಓಕೆ, ಆ ಕಡೆಗೆ ಅಟ್ಟೂರು, ಆಮೇಲೆ ಆ ಇನ್ನೊಂದು ಏನು ಹೇಳ್ತಾರೆ, ಇನ್ನೊಂದು ಯ ಅನಂತಪುರ ಅಂತೆಲ್ಲ ಹಳ್ಳಿಗಳೆಲ್ಲ ಏನಿದೆ ಅಲ್ಲಿಂದೆಲ್ಲನೂ ಸೂವೇಜ್ ನೀರೆಲ್ಲ ಇದರೊಳಗಡೆ ಬಿಟ್ಬಿಟ್ಟಿದ್ದಾರೆ. ರಾಜಕಾಲುವೆಲಿ ಬರಬೇಕಾಗಿರೋದು ಬರೀ ಸ್ಟಾಮ್ ವಾಟರ್ ಡ್ರೈನ್. ಆ ರಾಜಕಾಲುವೆನೂ ಅಷ್ಟೇ ಕನ್ಸ್ಟ್ರಕ್ಷನ್ ಮಾಡೋದು ಅಷ್ಟೇ ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಫುಲ್ ಕನೆಕ್ಷನ್ಗೆ ಆ ಕಡೆಗೆ ಪರ್ಮಿಷನ್ನೇ ಇರಲಿಲ್ಲ. ಕ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗಲೇ ನಾವು ಕೇಳಿದ್ವಿ, ಮುಂದೆ ಎಲ್ಲಿದೆ ಏನು ಎತ್ತ ಅಂತ. ಫಸ್ಟ್ ಬಂದರು ಇಲ್ಲಿ ಗಿಡಗಳು ಕಡ್ದಾಕ್ಬಿಟ್ರು, ಆಮೇಲೆ ಶುರು ಮಾಡಿದ್ರು. ಏನು ಮುಂದೆ ಹೆಂಗೆ ಅಂದರೆ, ಇಲ್ಲ ಫುಲ್ ಕ್ಯಾ ಪ್ಲ್ಯಾನಿಂಗ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಮುಗಿಯುತ್ತೆ ಅಂತಂದರು. ನೋಡಿದ್ರೆ ಅರ್ಧಂಬರ್ಧ ಮಾಡಿ ಬಿಟ್ಬಿಟ್ರು. ಇದರಲ್ಲಿ ಸುವೇಜ್ ನೀರು ಎಷ್ಟು ದಿನದಿಂದ ಬರ್ತಾ ಇದೆ ಅಂತ ನಮಗೆ ಗೊತ್ತು. ಈಗ ಸಮ್ಮರಲ್ಲಿ ಈಗ ಮಳೆನೇ ಬಂದಿರಲಿಲ್ಲ ಈ ಸಮ್ಮರಲ್ಲಿ, ಆದ್ರೂ ಇಲ್ಲಿ ನೀರಿತ್ತು. ಅದು ಮಳೆ ನೀರು ಹೆಂಗಾಯ್ತದು? ಅದು ಸುವೇಜ್ ನೀರದು. ಅದನ್ನು ಬೇಡ, ಅದನ್ನು ಸರಿಯಾಗಿ ಇದನ್ನು ಅದನ್ನು ಯಾರೂ ಇಲ್ಲಿ ಬಂದು ಗಮನಿಸಲೇ ಇಲ್ಲ. B W S S B, B B M P ಯಾರೂ ಬಂದು ಗಮನಿಸ್ತಾ ಇಲ್ಲ, ಯಾರ್ಯಾರು ಇಲ್ಲಿ ಇದರೊಳಗಡೆಗೆ ಸುವೇಜ್ ನೀರು ಬಿಡ್ತಾ ಇದ್ದಾರೆ ಅಂತ. ರಾ ರೈನ್ ವಾಟರ್ ಇದು ಅಂತ ಸ್ಟಾಮ್ ವಾಟರ್ ಡ್ರೈನ್ ಅಂದರೆ ಅದ್ರಲ್ಲಿ ಬರೀ ಮಳೆ ನೀರು ಬರಬೇಕು, ಸುವೇಜ್ ನೀರು ಬರ್ಕೂಡ್ದು. ಅದು ಪೊಲ್ಯೂಷನ್ ಬೋರ್ಡ್ಗೂ ಹೇಳಿದ್ವಿ, ಎಲ್ಲನೂ ನಾವು ಒಂದು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀವಿ, ಯಾರೂ ಬಂದು ನಮ್ಮನ್ನೇನೂ ಇದು ಮಾಡಲಿಲ್ಲ. ಕೊನೆಗೆ ನಾವು B B M P commissioner ಹತ್ರ ಹೋಗಿ ಮಾತಾಡಬೇಕಾಯ್ತು. ಆಮೇಲೆ ಪಾಪ ಅವರು ನಮಗೆ ಬಂದು ಇಲ್ಲಿ ಒಂದು ಸ್ವಲ್ಪ ಸಹಾಯ ಮಾಡಿ, ಅವ್ರು ಬಂದು ಅವ್ರನ್ನ ಕಿ ಕೆಳಗಡೆ ಇರೋ ಅಧಿಕಾರಿಗಳನ್ನೆಲ್ಲ ಕರೆಸಿ ಫೈನಲಿ ನಮ್ಮನ್ನೊಂದು ನಮ್ಮ ನಾವು ನಮ್ಮ ವ್ಯಥೆನ ಅವ್ರು ಅವರೊಬ್ಬರೇ ಅರ್ಥ ಮಾಡ್ಕೊಂಡವರು ಅಂತ ನಮಗೆ ಗೊತ್ತಾಯ್ತಾ. ಬಂದು ಇಲ್ಲೆಲ್ಲ ನೋಡಿದ್ರು. ಆಮೇಲೆ ಇವಾಗೇನೋ ಟೆಂಪ್ರರಿಯಾಗಿ ಸೊಲ್ಯೂಷನ್ ಸ್ವಲ್ಪ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಮಳೆ ನೀರೆಲ್ಲ ಇವತ್ತೆಲ್ಲ ನೀರೆಲ್ಲ ಇಲ್ಲ ಇಲ್ಲಿ, ಆ ಕಡೆಗೆ ಪಂಪ್ ಮಾಡೋಕ್ಕೆ ಅಂತೇನೋ ಮಾಡಿದ್ದಾರೆ. ಬಟ್ ನಮಗಿದೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇದರಿಂದ ನಮಗೆ ಇಲ್ಲಿ ಪಕ್ಕದಲ್ಲಿರೋ ಕೆರೆಗೆ ಹಾಕೋದು ಅದೆಲ್ಲನೂ ನಮಗೆ ಬೇಕಾಗಿಲ್ಲ, ಯಾಕೆಂದರೆ ಅಲ್ಲಿ ಕೆರೆ ಹಾಳಾಗುತ್ತೆ. ಇನ್ನು ಸರಿಯಾಗಿರೋಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಅದು ಮಾ ನಾವು ನಾವು ಜೀವಂತವಾಗಿರಬೇಕು, ಪ್ರಾಣಿ ಪಕ್ಷಿ ಜೀವಂತವಾಗಿರಬಾರ್ದು ಅನ್ನೋದು ನಮ್ಮ ತಪ್ಪು.
ಅದಕ್ಕೆ ಅದನ್ನೆಲ್ಲ ಪರ್ಮನೆಂಟ್ ಸೊಲ್ಯೂಷನ್ ಹಾಕಿ ಸರಿಯಾಗಿ ಅದನ್ನು ನಮಗೆ ಮಾಡಿಕೊಡ್ಲಿ ಅಷ್ಟೇ. ಇನ್ನೇನು ನಾವೇನು ಕೇಳಲ್ಲ. ಟ್ಯಾಕ್ಸ್ ಪೇಮೆಂಟ್ ಎಲ್ಲ ಕರೆಕ್ಟಾಗಿ ಮಾಡ್ತೀವಿ ನಾವೆಲ್ಲ, ಸರಿಯಾಗಿ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ನಾವೆಲ್ಲರೂ. ಅದಕ್ಕೆ ತಕ್ಕಂಗೆ ನಮಗೆ ಸರಿಯಾಗಿ ಅವರು ವ್ಯವಸ್ಥೆ ಮಾಡಿಕೊಡ್ಲಿ ಅಷ್ಟೇ. Thank you.
B B M P has done a big blunder here in in completing uh, this particular, I mean, in completing this particular uh, Rajkalve without having the necessary approvals from the uh, required authorities. Okay, I, I really don't know how they can co- take up this kind of projects without having the necessary approvals and putting all our lives in uh, this kind of misery. Okay, so we are requesting the uh, authorities for a permanent solution, and it has to be taken up immediately. Immediately in the sense, probably they need to start working on this particular solution from today, tomorrow types. That is what I am uh, requesting the uh, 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 pertinent authorities. Thank you. Shashibhushan ಅಂತ, ಇಲ್ಲಿ ಎಸ್ಟೀಮ್ ನಾರ್ಥವುಡ್ ವಿಲಾಸಲ್ಲಿದ್ದೀನಿ. ಅರೌಂಡ್ ಫೋರ್ ಇಯರ್ಸ್ ಬ್ಯಾಕ್ ನಾನು ಇಲ್ಲಿ ಬಂದೆ. ಆ, ಬಂದಿದ್ದರಿಂದ ಎಲ್ಲ ಚೆನ್ನಾಗೇ ಇತ್ತು. ಬಟ್ ಟೂ ಇಯರ್ಸ್ ಬ್ಯಾಕ್ ಏನಾಯ್ತಂದರೆ, ಬಿ ಬಿ ಎಂ ಪಿ ಅವರು ಈ ರಾಜಕಾಲುವೆ ಆ, ಅಂತ ಕನ್ಸ್ಟ್ರಕ್ಟ್ ಮಾಡಿದ್ರು. ಓಕೆ, ಇದು ಮಾಡಬೇಕಾದ್ರೆ ಅವ್ರಿಗೆ ನೆಸಸರಿ ಅಪ್ರೂವಲ್ಸ್ ಯಾವುದು ತೊಗೊಂಡಿಲ್ಲ. ಇಲ್ಲಿ ನೋಡ್ತಿರಲ್ಲ, ಇದು ರಾಜಕಾಲುವೆ. ಈ ಎಂಡಿಂದ ಸುಮಾರು ಅನದರ್ ಫೋರ್ ಹಂಡ್ರೆಡ್ ಮೀಟರ್ಸ್ ಮುಂದುವರೆಗೆ ಹೋಗಿದೆ. ಅಲ್ಲಿಂದ ಅವರು ಇನ್ನೂ ಕನೆಕ್ಟಿವಿಟಿ ಸಿಕ್ಕಿಲ್ಲ ಅವ್ರಿಗೆ. ಸೊ the necessary approvals ಅವರು ತೊಗೊಂಡಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಆ ಅಪ್ರೂವಲ್ ಇಲ್ಲದೇ ಈ ಪ್ರಾಜೆಕ್ಟ್ನ ತೊಗೊಂಡು ಆಫ್ ಫಿನಿಶ್ ಮಾಡಿ ಮೊನ್ನೆ ಏನು ಮಾಡಿದ್ದಾರೆ, ಮೊನ್ನೆ ಅಂದರೆ almost around week back, main operational ರಾಜಕಾಲುವೆ ಏನಿದೆ ಅದನ್ನು ಇಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಅಲ್ಲಿಂದ ನೀರು ಬಿಟ್ಟಿದ್ದಾರೆ. ಆ ನೀರು ನಮ್ಮ ಲೇಔಟಲ್ಲಿ ಬಂದಿದೆ. ಮೊನ್ನೆ ಮಳೆ ಬಂದಿದ್ದಕ್ಕೆ ಆ ಕಂಪ್ಲೀಟ್ ವಾಟರು ಇಲ್ಲಿದ್ದಿದ್ದೆಲ್ಲ ಅಲ್ಲಿ ಮೇಲ್ಗಡೆಯಿಂದ ಬಂದು ನಮ್ಮ ಲೇಔಟಲ್ಲಿ ಸೆಟಲ್ ಆಗಿದೆ. ಓಕೆ, ಆಲ್ಮೋಸ್ಟ್ ಅರೌಂಡ್ ನಾಲ್ಕರಿಂದ ಐದು ಅಡಿ ನೀರು ಫುಲ್, ಎಲ್ಲೂ ಕಡಿಮೆನೇ ಆಗ್ತಾ ಇಲ್ಲ, ಫುಲ್ ತುಂಬಿಕೊಂಡಿದೆ. ಓಕೆ, ಆಮೇಲೆ ನಿನ್ನೆ ಏನೋ ಸಿ ಎಮ್ಮಿಂದ ಅಪ್ರೂವಲ್ ಬಂದಿದೆ ಅಂತ ಕೇಳಿ ಅವರು ಇಮಿಡಿಯೇಟಾಗಿ ಆ ವಾಟರ್ನ ರಿಲೀಸ್ ಮಾಡಿದ್ದಾರೆ ನಮ್ಮ ಪಕ್ಕದ ಲೇಕ್ಗೆ. ಓಕೆ, ಆವಾಗ ನಮಗೆ ವಾಟರ್ ಲೆವೆಲ್ಲು ಕಮ್ಮಿ ಆಯಿತು. But is is a temporary solution. Okay, ನಮಗೆ ಪರ್ಮನೆಂಟಾಗಿ ಇದನ್ನು ಅದು ಎಲ್ಲಿ ಕನೆಕ್ಟ್ ಮಾಡಬೇಕು ಪೈಪು, ಅಲ್ಲಿಗೆ ಪೈಪ್ ಹಾಕಿ ಅಥವಾ ಏನು ಅವ್ರದ್ದು ಸಿವಿಲ್ ವರ್ಕ್ಸ್ ಇದೆ ಅದನ್ನು ಕಂಪ್ಲೀಟ್ ಮಾಡಿ, there should be a permanent solution which is required for this big problem. Otherwise I don't think we can we can live in this layout. Thank you, sir. Sir, the life has been hell here since uh, seven days now. Okay, we are been struggling every day, and most of the residents here in this villa have already left this premises. They are living outside now. Even yesterday, we were also went out, and we just came back uh, today morning. So what has happened is, uh, around uh, two years back, we did not had this uh, uh, Rajkalve, what you see here. So this is the Rajkalve which they completed around uh, two years back.
And uh, uh, when they are doing this, they had not taken the approval, the necessary approval from the forest department to connect this uh, nala to the, uh, the, the point where they need to connect. So that is the biggest problem. How did they construct this without having the approval from uh, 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 this uh, forest department? That is the biggest uh, issue here. Moreover, what happened uh, just few days back, around uh, three four days back, they connected the main uh, drain, which is operational, to this particular half finished Rajakaluve. That is when all the problems are started. And uh, yesterday we had rains, day before yesterday, and all the water from all the areas, they just got into uh, this particular nala, which is which is incomplete, and all the water from uh, this Rajakaluve has accumulated in our uh, entire society. Okay, we almost had around uh, four to five feet of water in this particular layout yesterday. And fortunately, uh, yesterday we got the permission to open up and the water has been left. This is a temporary, temporary uh, uh, solution only. We are requesting the uh, B B M P for a permanent solution. I think today uh, uh, senior officials are here in our layout. I am hoping that we will get a, a, a permanent pollution, uh, solution for this particular uh, issue. Okay.
Immediate ಆಗಿ ಸಂಪ್ ಕ್ಲೀನ್ ಮಾಡ್ತಿದ್ದೇನೆ. ಆಗಲೇ ಒನ್ ವೀಕಿಂದ ಈ ನೀರೆಲ್ಲ ಬರ್ತಾ ಇದೆ ಅಂತ ಮೇಲೆ ಟ್ಯಾಂಕು ಸಂಪು ತ್ರೀ ಡೇಸ್ಗೆ ಮತ್ತೆ ನೀರೆಲ್ಲ. ಈಗ ಮತ್ತೆ ಸಂಪೆಲ್ಲ ಕ್ಲೀನ್ ಮಾಡಿಸಿ ಟ್ಯಾಂಕರ್ ಹಾಕ್ಸಿದ್ವಿ. ನೀರು ಯೂಸ್ ಮಾಡ್ತಾ ಇಲ್ಲ ನಾವು. ನಾನು ಈಗ ಸಂಪ್ ಕ್ಲೀನ್ ಮಾಡಿಸಿ ಟ್ಯಾಂಕರ್ ನೀರು ಹಾಕ್ತಿದ್ದೇನೆ. ಇಲ್ಲ.
எல்லாம் இருக்கிறாரு. சொன்னால் சொல்ல வைக்கிறேன், ஃபோன் பண்ணி வைக்கிறேன். இது வேலை முடிச்சுட்டுக்கிறேன். அவர் தான் பேட்டான் பரவாயில்ல இருக்கிறாரு. ஆ, அங்கே இருக்கிறாரு. வரத்தான வாங்க ஒரு ரவுண்டு. ஃபோன் பண்ண.